ಏನಂತಂದರೆ ಇವತ್ತು ನಾನು ವ್ಲಾಗ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದು ಬರೀ ವ್ಲಾಗ್ ಅಲ್ಲ, ಮೋಟೋ ವ್ಲಾಗ್. ಏನಂತೀರ ಇದಕ್ಕೆ? ಏನು ಹೇಳಬೇಕು ಅಂತ ಅಂತೂ ಗೊತ್ತಾಗ್ತಾ ಇಲ್ಲ.
ನಿಮಗೊಂದು ಚಾಲೆಂಜು, ಈ ಗಾಡಿ ನಂಬರ್ ಹಾಕ್ತೀನಿ ಓಕೆನಾ? ಈ ಗಾಡಿ ನಂಬರ್ ನೋಡಿ ಯಾವ ಗಾಡಿ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡ್ಬೇಕು ನೀವು.
ಸ್ಪೆಕ್ಸ್,
ನಿಂಗೆ ಸ್ಪೆಕ್ಸ್ ಹಾಕೋಕೆ ಬೇಕಲ್ಲ,
ಹೌದು, ಒಂದು ಸ್ಪೆಕ್ಸ್ ಹಾಕೋಕೆ ಬರಲ್ಲ ಇವ್ರಿಗೆ, ಏನು ಮಾಡೋಣ.
ನೀರು ಕುಡಿತೀಯಾ?
ಆ
ಹ್ಞೂ
ನಿಮ್ಮದು ಗೋಪ್ರೋ ಹೆಲ್ಮೆಟ್ ಎಲ್ಲ ಹೋಗ್ಬಿಡ್ಬೇಕು. ಏನಂತಂದರೆ ಇವತ್ತು ನಾನು ವ್ಲಾಗ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದು ಬರೀ ವ್ಲಾಗ್ ಅಲ್ಲ, ಮೋಟೋ ವ್ಲಾಗ್. ಏನಂತೀರ ಇದಕ್ಕೆ?
ಮಾಡಿ ಮೇಡಮ್.
ಯಾಕಂದರೆ ಇದು ಜೂಪಿಟರ್ ಸ್ಕೂಟಿ, ಅದಕ್ಕೆ ಅವ್ರ ಬೈಕಲ್ಲಂತೂ ನಮಗೆ ಕಾಲಿಟ್ಕಲ್ಲ,
ಹುಷಾರಿಲ್ಲ ಬೇರೆ, ಅದಕ್ಕೆ ಪಾಪ ಹುಡುಗಿ ಏನೋ ಹೆಲ್ಪ್ ಮಾಡ್ತಿದ್ದಾಳೆ. ಬಾ
ಏನು ಮಾಡೋಂಗಿಲ್ಲ.
ಹೊಡಿಸ್ತೀಯ ತಾನೇ ಕರೆಕ್ಟಾಗಿ?
ಇಲ್ಲ, ಏನು ಹೇಳಬೇಕು ಅಂತ ಅಂತೂ ಗೊತ್ತಾಗ್ತಾ ಇಲ್ಲ.
ಅದು ಇದಿತ್ತಲ್ಲ ಏನೋ ಬೀಳ್ಸ್ಬೇಡ, ನಿಧಾನಕ್ಕೆ ಹೋಗು.
ಏನು
ಇರು ಒಂದು ನಿಮಿಷ, ನಿಮಿಷ ಇರು
ನಿಲ್ಲಿಸ್ಲಾ?
ಇರು ಇರು. ಹ್ಞೂ
ಹಾಂ, ಏನಿತ್ತು? ಜಾತ್ರೆದಾ?
ಅದೆಲ್ಲ ಕಣಮ್ಮ, ಇಲ್ಲೇನೋ ಇದು ಮಾಡಿದ್ರಲ್ಲ, ಏನೋ ರೆಸಾರ್ಟ್ ಥರ ಮಾಡಿದ್ರಲ್ಲ, ಏನದು ಎಲ್ಲೋಯ್ತದ ರೆಸಾರ್ಟ್ ಥರ?
ಏನೋ ಮಾಡ್ತಿದ್ದಾರೆ, ಅದು ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಆದರೂ ಅದೆಲ್ಲ ಕಂಪ್ಲೀಟ್ ಆದಮೇಲೆ ಬರಬೇಕು, ನೋಡಬೇಕು ಯಾವ ಥರ ಇದೆ ಏನಂತ. ಅದಂತೂ ಇವಾಗ ಕಂಪ್ಲೀಟ್ ಆಗೋ ಸ್ಥಿತಿಲಿಲ್ಲ, ನೋಡೋಣ. ನಾವೆಲ್ಲಿಗೆ ಹೋಗ್ತಿದ್ದೀವಿ?
ನಾನು ಹೆಂಡ್ತಿಗೆ ಶಾಪಿಂಗ್ ಮಾಡ್ಸೋದಕ್ಕೆ ಹೋಗ್ತಿದ್ದೀನಿ.
ಓಹೋ ಹೋ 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 ಹೋ, ಎಲ್ಲ ಸುಳ್ಳು ಹೇಳ್ತಿದ್ದಾರೆ, ಎಂಥ ಶಾಪಿಂಗ್ ಇಲ್ಲ ಏನೂ ಇಲ್ಲ. ನಾವು ಹೋಗ್ತಿರೋದು ನಂಬರ್ ಪ್ಲೇಟ್ ಇಸ್ಕೊಬರೋಕ್ಕೆ, ಅದು ತುಮಕೂರಿಗೆ. ಅಷ್ಟು ಚೆನ್ನಾಗಿ ಬೈಕ್ ಓಡ್ಸೋಕೆ ಬಂದಿಲ್ಲ ಅಂದರೂ ಸುಮಾರಾಗಂತೂ ಬರುತ್ತೆ ಅಲ್ವಾ? ಅಲ್ವಾ Praveen Shaiva ಅವರೇ?
ದಾರಿಲಿ ಹೋಗೋರೆಲ್ಲ ನಿನ್ನೆ ನೋಡ್ಕೊಂಡು ಹೋಗ್ತಿದ್ದಾರೆ, ಯಾವ ಹುಡುಗಿ ಇದು ಅಂತ.
ಯಾವ ಹುಡುಗಿ ಏನಕ್ಕೆ ಈ ಥರ ಎಲ್ಲ ಹಾಕೊಂಡು ಹೋಗ್ತಿದೆ?
ನಿಲ್ಸು ಇಲ್ಲಿ ಸ್ವಲ್ಪ ನೋಡೋಣ.
ಟಡನ್ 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 ಟಡನ್.
ಸ್ಟಾಪ್ ಏನು ಮಾಡಬೇಡ, ಸ್ಲೋ ಹೋಗು, ತೋರ್ಸಂಗೆ.
ನೋಡಿ, ಇದೇ ಆಗ್ತಿರೋದು. ಇನ್ನು ಈ ಕಾಲಕ್ಕೆ ಹಾಕಂಗೆ ಕಾಣಿಸಲ್ಲ. ನಾನು ಅಷ್ಟೊಂದು ಹೈಟ್ ಇಲ್ಲ ಅಲ್ವಾ, ಇದು ಕಾಂಪೌಂಡ್ ಅಡ್ಡ ಬರುತ್ತೆ, ಅಲ್ಲಿ ಏನಾಗ್ತಿದೆ ಅಂತ ತೋರ್ಸೋಕ್ಕೆ.
ಇಲ್ಲಿ ಸ್ವಲ್ಪ ಕಾಣಿಸುತ್ತೆ.
ಅಲ್ಲಿ ನೋಡೋದು ಹೆಂಗಿದೆ ಅಂತ, ವಿಲ್ಲಾ ಥರ ಮಾಡ್ತಿದ್ದಾರೆ. ಚಿಕ್ಕ ಚಿಕ್ಕ ಹಟ್ಸ್ ಎಲ್ಲ ಇದ್ದಾವೆ. ಮಾಡೋದು ಮಾಡ್ತಿದ್ದಾರೆ ಮಾತ್ರ, ಸರಿಯಾಗಿ ಮಾಡ್ತಿದ್ದಾರೆ.
ಬರೋಣ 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 ಅಲ್ಗೋನು. ಮತ್ತೆ ಏನು ಸಮಾಚಾರ?
ಅಯ್ಯಪ್ಪ ದೇವರು, ಆ ಮಣ್ ಮೇಲೆ ಹೋಗ್ಬೇಡ.
ಗೊತ್ತು ನನಗೆ.
ಹಾಂ ಹ್ಞೂ, H S R P.
ಎಚ್ ಎಸ್ ಆರ್ ಪಿ ತಾನೇ? P number plate ನೋಡಿ ನೋಡಿ ನೋಡಿ.
ಏನು ನಾರ್ಮಲ್ ನಂಬರ್ ಪ್ಲೇಟ್ ಥರನೇ ಇದೆ.
ನಂಬರ್ ಎಲ್ಲ ತೋರಿಸ್ಬಾರ್ದು, ಗೊತ್ತಾಗಲ್ವಾ?
ಹ್ಞೂ, ಏನೋ ಹಯಾಬುಸ ಇಟ್ಟಿದ್ಯಾ ನೋಡು. ಇದು ಯಾವುದಿದು? ಇದು ಅದು ಇದು ಜುಪಿಟರ್ದು, ಅದು ಕೊಡಿಲಿ. ಇದು ಹಯಾಬುಸ ತೋರಿಸ್ತೀನಿ ಇನ್ನೊಂದು. ನಿಮಗೊಂದು ಚಾಲೆಂಜು, ಈ ಗಾಡಿ ನಂಬರ್ ಹಾಕ್ತೀನಿ ಓಕೆನಾ? ಈ ಗಾಡಿ ನಂಬರ್ ನೋಡಿ ಯಾವ ಗಾಡಿ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡ್ಬೇಕು ನೀವು. ಇದೇ H S R P normal number plate ಥರನೇ ಇದೆ. ಏನು ಎಚ್ ಎಸ್ ಆರ್ ಪಿ ಅಂದರೆ? ಏನು ಎಚ್ ಎಸ್ ಆರ್ ಪಿ ಅಂದರೆ?
ಹಿಂದೂಸ್ತಾನ್ ಏನಾದ್ರು ಅಂತ
High security registration plate. Purpose ಏನಿದ್ರದ್ದು?
ಆ ಬೈಕ್ ಏನಾದ್ರು ಕಳ್ದೋಗ್ಬಿಟ್ರೆ ಇಲ್ಲಿಂದ ಕಂಡು
Theft control and road safety ಅಷ್ಟೇ. ಪ್ಲೇಟ್ ಏನು ಏನು ಹಾಕೋನು ಇದರಲ್ಲಿ? ಏನಾದರೂ ಬೇರೆ ಟೆಕ್ನಾಲಜಿ ಯೂಸ್ ಮಾಡಿದಾನಾ?
ಬಾರ್ಕೋಡು
ಕಿತ್ತಾಕ್ತೀವಲ್ಲ ಬಾರ್ಕೋಡು,
ಕಿತ್ತಾಕ್ತಾರ?
ಏನೋ ಇದೆ ಅಲ್ಲಿ ಶಿಮ್ನಿಟ್. ಮತ್ತೆ ಕರೆಕ್ಟು, ಅವರೇ ಫ್ರೀ ಇನ್ಸ್ಟಾಲ್ ಮಾಡಿಕೊಡ್ತಾರೆ ಅಂತ ಕಾಸು ಕೊಡೋಂಗಿಲ್ಲ. ಇನ್ನೊಂದು ಇನ್ಸ್ಟಾಲ್ ಮಾಡಿಸ್ತಿಲ್ಲ, ಅದಕ್ಕೋಸ್ಕರ ಕೊಟ್ಟಿದ್ದಾರೆ.
ಅದು ತಗೊಂಡ್ಬರ್ಬೇಕಿತ್ತು ಇವತ್ತೆಲ್ಲ.
ಕ್ರಿಂಪಿಂಗ್ ಸ್ಕ್ರೂ ಕೊಟ್ಟಿದ್ದಾರೆ, ಕ್ರಿಂಪಿಂಗ್ ಮಾಡಿ ಹಾಕ್ಬಿಡ್ತಾರೆ.
ಐವತ್ತು
ಹೆಡ್ಲೈಟ್ ನೋಡಿ ಎಷ್ಟು ಅಗಲ ಇದೆ ಅಂತ. ಅದು R T R three ten, sorry ಇದು R T R three ten, ಅದು R R three ten. Tank same, middle seat same, pillion seat ಮಾತ್ರ ಸ್ವಲ್ಪ ಚೇಂಜ್ ಮಾಡಿದ್ದಾನೆ, ಮತ್ತು ಕೌಲಿಂಗ್ ಚೇಂಜ್ ಮಾಡಿದ್ದಾನೆ ಅಷ್ಟೇ. ಇದರಲ್ಲಿ ಹೆಂಗೆ ಕೂರ್ತಾರಪ್ಪ? ಕೂರ್ಬೋದಾ ಇದರಲ್ಲಿ? ಕೂರಕ್ಕಾಗಲ್ಲ.
ನಾರ್ಮಲಾಗಿ ಹೋಗ್ಬೇಕಾದ್ರೆ ಕೂರ್ಬೋದು.
ಹಾಂ,
ಆಮೇಲೆ ಸಡನ್ ಆಗಿ ಬ್ರೇಕ್ ಎಲ್ಲ ಹಾಕಿದ್ರೆ ಚಂಪಾಗಿ
ಅದು ಫುಲ್ ಬೀಫ್ ಡಬ್ಬ ಆಗಿದೆ, ಎಷ್ಟು ಬಲ್ಕ್ ಆಗಿದೆ ಗೊತ್ತಾ? ಅದು R T R R R three ten full beef dub bulk ಆಗಿದೆ. ಇದು ಓಕೆ, ಎರಡು ಸೇಮೇ. ಅದು ಫೇರ್ಡ್ ವರ್ಷನ್, ಇದು ನೇಕೆಡ್ ವರ್ಷನ್ ಅಷ್ಟೆ. ಕನ್ಸೋಲ್ ಮಾತ್ರ ಸರಿಯಾಗಿ ಕೊಟ್ಟಿದ್ದಾನಪ್ಪ.
ಹೋಲ್ಸ್ಕೊಂಡ್ರೆ ಇದ್ರಲ್ಲಿ ಆರಾಮಾಗಿ ಕೂರ್ಬೋದು.
ಹಾಂ
ಇದು ಹೋಲ್ಸ್ಕೊಂಡ್ರೆ ಇದ್ರಲ್ಲಿ ಆರಾಮಾಗಿ.
ಹ್ಞೂ ಇದರಲ್ಲಿ ಆರಾಮಾಗಿ ಕೊಡ್ಬೋದಾ? ಏ ಪಿಲಿಯನ್ ಸೀಟ್ ನೋಡಿ ಹೆಂಗಿದೆ, ಕೊಡಿಲಿ. ಇದು ನಾರ್ಮಲ್ ನಂಬರ್ ಪ್ಲೇಟು. ಇದರಲ್ಲಿ ಡಿಫ್ರೆನ್ಸ್ ಅಂದರೆ ಏನೋ I A number ಅಂತ ಏನೋ ಹಾಕಿದ್ದಾರೆ, ಅದು ಬಿಟ್ರೆ ಇನ್ನೇನು ಕಾಣಿಸ್ತಿಲ್ಲಪ್ಪ. ಓಕೆ, ಫ್ರೀ ಇನ್ಸ್ಟಾಲೇಷನ್, ಕಾಸು ಕೊಟ್ಟಿಲ್ಲ.
ಹೊಟ್ಟೆ ಹಸಿದೆ ನನಗೆ.
ಊಟ ಮಾಡೋಣ, ಸ್ನ್ಯಾಕ್ಸ್ ಏನು ತಿನ್ಬೇಡ ನೀನು, ಹುಷಾರಿಲ್ಲ.
ಎಲ್ಲಿ ಹೋಗೋಣ?
ಯಾವ್ದಾದ್ರು ಹೋಟ್ಲಿಗೆ ಹೋಗೋಣ,
ಏನು ತಿಂತೀಯಲ್ಲ?
ಊಟ ತಿನ್ನೋಣ. ಇಲ್ಲೇನು
ಅಲ್ಲಿದ್ರೆ ತಗೋಣ, ಇಲ್ಲಾಂದರೆ ಮಠದ ಹತ್ರ ತಿನ್ನೋಣ. ಮಠದ ಹತ್ರ ಅದು ಹೋಟ್ಲಿಲ್ವಾ? ಮಠದ ಹತ್ರ ಇತ್ತಲ್ಲ, ಅಲ್ಲೇ ತಿನ್ನೋಣ. ಬೋಲ್. ಹಾಂ ಬಾ.
ನಂಗೆ ಗೊತ್ತು, ಇಲ್ಲೇ ಯಾವುದು ಗೊತ್ತಿಲ್ಲ, ನಮ್ಮ ಕಾಲೇಜ್ ಹತ್ರ ಗೊತ್ತಷ್ಟೇ.
ಹಾಯ್, ಒಳಗೆ ಯಾರು ಹೋಗ್ತಾರೆ ಬಾ, ಟೌನ್ ಒಳಗೆ.
ದುರ್ಗಾಶ್ರೀ ಸಸ್ಯಾಹಾರಿ
ಇಲ್ಲೇ ಹೋಗೋಣ
ನೋಡಿ ಏನು ಮಾಡ್ತೀನಿ.
ಬಾ, ಇಲ್ಲೇ ಹೋಗೋಣ ಹಂಗಾದ್ರೆ. ದುರ್ಗಶ್ರೀ ಸಸ್ಯಾಹಾರಿ ಫುಡ್ ಲಾಗ್ ಮಾಡೋಣ ಅನ್ಕೊಂಡು ಏನು ಮಾಡೋಣ ಹೇಳ್ರಿ? ಫುಡ್ ರಿವ್ಯೂ ಮಾಡೋಣ. ನಾವಂತೂ ಸರಿಯಾಗಿ ತಿಂತಿರ್ತೀವಿ ಆಚೆ ಹೋದರೆ. ಫುಡ್ ಲಾಗ್ ಮಾಡೋಣ. ನಾವು ಪಕ್ಕಾ ಶುದ್ಧ ಸಸ್ಯಾಹಾರಿಗಳು. We are pure vegans, we don't eat.
ಅಲ್ಲಿ ಹಾಕ್ಬೇಡ, ಅವ್ರಿಗೆ ಹೋಗಕ್ ದಾರಿದಲ್ಲಿ.
ಯಾರಿಗೆ ಹೋಗೋದಕ್ಕೆ? ಇಲ್ಲಿ ಬಾರ್ ಮುಂದೆ ಹಾಕಿದ್ರೆ ಯಾರು ಕೇಳಲ್ಲ. ಕಾಸು ಕೊಟ್ಟು ಬಂದ್ಬಿಡು, ಹಂಗೆ ಬರ್ಬೇಡ. ಕ್ಯಾಶ್ ಇದೆಯಾ? ಒಳ್ಳೆ ತಲೆನೋವು ಗುರು ನನ್ಗಾತ. ಕ್ಯಾಶ್ ಇದೆಯಾ? ಕ್ಯಾಶ್ ಇದೆಯಾ? ಫೋನ್ಪೇ ಮಾಡಬೇಕಾ? ಕ್ಯಾಶ ಕೊಡು. ಅಯ್ಯೋ ಕರ್ಮವೇ, ಯಾವನ್ ಗುರು ಸ್ಕೂಟಿ ಹೇಳಿ ಸೈಡಿಗೆ ಬಿಸಾಕವನೆ. ಥೂ, ಸ್ಕೂಟಿಲಿ ಬಂದರೆ ಇದೊಂದು ಅಡ್ವಾಂಟೇಜ್, ಡಿಕ್ಕಿ ಇರುತ್ತೆ, ತುಂಬೋದು ಕಸ ಕಡ್ಡಿ ಎಲ್ಲ. ಚೆನ್ನಾಗಿತ್ತಾ? ನಾನು ಇಡ್ಲಿ ತೊಗೊಂಡೆ, ಅವಳು ಮೀಲ್ಸ್ ತೊಗೊಂಡ್ಲು. ಚೆನ್ನಾಗಿರಲಿಲ್ಲ ಟು ಬಿ ಆನೆಸ್ಟ್. ಚಟ್ನಿ ಬೆಳಗ್ಗೆದು ಕೊಟ್ಟವ್ರೆ. ಕುತ್ಕೋ.
ತುಂಬಾ ಚೆನ್ನಾಗಿಲ್ಲ ಅಂತ ಹೇಳಕ್ ಬರಲ್ಲ.
ಹೋಟೆಲ್ ದುರ್ಗಾ ಶ್ರೀ ಸಸ್ಯಾಹಾರಿ, ತುಮಕೂರು. ನೀವೇನಾದರೂ ಬಂದರೆ <laughs> ನಾವು ಎರಡು ಆಪ್ಷನಲ್ಲಿ ಬೆಸ್ಟ್ ಆಪ್ಷನ್ ಅಂದರೆ, ಬೆಸ್ಟ್ ಅಲ್ಲ ಬೆಟರ್ ಅಂತ ಅಂದರೆ ಅನ್ನ ಸಾಂಬಾರು ತೊಗೊಳ್ಳಿ. ಇವಾಗ ಒಂದು ಕೆಲಸ ಮಾಡೋಣ, ಚಪ್ಪಲಿ ತೊಗೋಬೇಕಲ್ಲ, ಎಲ್ಲಿ ಹೋಗೋಣ ಹೇಳು?
ಯಾರಿಗೆ
ಹಾಂ, ನನ್ನ ಹೆಂಡ್ತಿಗೆ.
ಇಲ್ಲೆಲ್ಲ ನೀನು ಇದಕ್ಕೆ ಹೋಗ್ಬೇಕಾಗುತ್ತೆ, ವಿಶಾಲ್ ಮಾರ್ಟ್ ಅಲ್ಲ, ಅಲ್ಲಿ ಈ ಥರದ್ದು ಸಿಗಲ್ಲ.
ಎಲ್ಲಿ ವಿಶಾಲ್ ಮಾಡ್ಕೋಣ? ಮತ್ತೆ ಎಲ್ಲಿ ತೊಗೊಂತೀಯ? ಮತ್ತೆ ಎಲ್ಲಿ ತೊಗೊಂತ ಹೇಳು?
ವಿಶಾಲ್ ಮಾರ್ಟಿಗೆ ನೀನೇನಾದ್ರೂ ತಗೊಳಂಗಿದ್ರೆ ನಡಿ
ವಿಶಾಲ್ ಮಾರ್ಟಲ್ಲಿ ಚೆನ್ನಾಗಿರೋ ಚಪ್ಪಲಿ ಇರ್ತಾವಂತೆ ಬಾ. ಬೇರೆ ಏನು ಎಲ್ಲಿ ತೊಗೋತ ಹೇಳು?
ನೋಡಿ ಒಂದು ಸೈಡ್
ಮುಂದೆ ಹೆಂಗೆ ಹೋಗೋಣ?
ಇಲ್ಲೇ.
ವಿಶಾಲ್ ಮಾಡಿ ಮುಂದೆ ಇಲ್ಲ ಅಲ್ವಾ ಇರೋದು? ಅಲ್ಲಿ ನೋಡು ಕೀರ್ತನ, ಹೆಡ್ ಸೇರ್ ಫಿಕ್ಸಿಂಗ್ ನಿಜ ಚೆನ್ನಾಗಿ ಬರುತ್ತಾ ಗ್ರೂಮಿಂಗ್ ಎಲ್ಲ? ನನಗೇನೋ ಡೌಟು, ನಾನು ಮಾಡಿಸ್ಲಾ?
ನಿನ್ಗೇನಾಗಿದೆ?
ಸೈಡಲ್ಲಿ ಬಾಲ್ಡ್ ಆಗೈತಲ್ಲ, ಅದೇನೇ ಗೊತ್ತಾ ಹಂಗಾಗಿರೋದು ನನಗೆ. ಹೇರ್ ಬ್ಯಾಂಡ್ ಹಾಕ್ತಿದ್ದೆ ಮುಂಚೆ, ಅದಕ್ಕೋಸ್ಕರ ನಿಮಗೇನಾದರೂ ಸೈಡ್ ಬಾಲ್ಡ್ ಹಾಕ್ತಿದ್ರೆ ಹೇರ್ ಬ್ಯಾಂಡ್ ಹಾಕೋದನ್ನು ಬಿಟ್ಬಿಡಿ ಫಸ್ಟು. ಎಲ್ಲಾಗಬೇಕು ಹೇಳಿ, ನಾನೆಲ್ಲ ಒಂದು ಕಡೆ ಹಾಕ್ತೀನಿ, ಆ ಕಡೆ ಹಾಕ್ಬಿಡ್ತೀನಿ ಹೇಳಿ. ಡಿಕ್ಕಿ ಹಾಕ್ಬೇಡಣ?
ನೀನು ತಗೊಂಡು
ಅಲ್ಲಿಡ್ತಾರಾ?
ಹಾಕ್ಬೇಕಂಗೆ, ಯಾಕಾಗಲ್ಲ ನಾನು ನೋಡಿ.
Okay okay okay.